ಗಣಪನ ಹಾಡಿ ಹೋಗ್ಯಾರ ಇವ್ರ ತಮ್ಮ.
ಏನಂತ ಕೇಳ್ತಾರ್ರಿ?
ಆಕೆ ಹೆಣ್ಮಗಳು ಹೇಳ್ತಾಳ.
ಆ ಗಣಪತಿದ ಹಾಡಿ ಹೋಗ್ಯಾರು.
ಹಾ, ಏನ್ ಅವ್ವನ ಮಗನು,
ಏನ ಗಣಪತಿ ಏನ ಅವ್ವನ ಮಗನೋ ಏನ ಅಪ್ಪನ ಮಗನೋ ಅಂತ ಕೇಳಿ ಹೋಗ್ಯಾರ ಮಾಸ್ತರ್.
ಆಕೆ ಬಂದಾಳ ನೋಡಿ ಹಿಂದಿನ ಸೂರ್ಯನಕ್ಕಿ.
ಆಕೇನಂತ ಹೇಳ್ತಾಳ ತಮ್ಮ ಕರಿಮಾರಿ ಮಾಡ್ಕೊಂಡ
ಸುಣಾ ಪೌಡ್ರ್ ಇದ್ದು ಅಂತಾಗು.
ಸುನಾ ಪೌಡ್ರ್ ಅವಾಗ ಎಂತಾವಿದ್ದು ಮಾಸ್ತರ್.
ಹಠ ಟಾಂಗ ತೆಗೆದ ಕೇಸಿಂದ ಮಣ್ಣು ಗೋಳಿ ಮಾಡಿ ಅಂತ ಹೇಳ್ತಾಳ.
ಅವಾಗ ಸುನಾ ಪೌಡ್ರ್ ಇರಬೇಕಾದ್ರ ಪ್ರಥಮದಲ್ಲಿ ಅವನು ಯಾರು ನಿನಗೆ ತಂದು ಕೊಟ್ಟಾರ?
ಹಾ
ಯಾಕಂದ್ರ ಸುನಾ ಪೌಡ್ರ ಈಗ ಸದ್ದ ಈಗ ಹೆಂಗಿದ್ದುಲ್ಲ ಅವಾಗ ಹಂಗಿದ್ದು ಅಂತ ಈಕೆ ಹೇಳ್ಯಾವನ ಸೂರ್ಯನಕ್ಕೆ.
ಹಾ ಹೌದ.
ಅವಾಗೂ ಸುನಾ ಪೌಡ್ರ್ ಇರಬೇಕಾದ್ರ ನಿನಗ ಹಚ್ಕೊಳಾಕ ನಿನಗ ಅವನು ಯಾರು ತಂದು ಕೊಟ್ಟಾರ, ಅವನ ಹೆಸರು ಏನೈತಿ?
ಹಾ ಹೌದ.
ಹೌದಲ್ಲ?
ಹಾ
ನೋಡೋಣ ತಮ್ಮ, ಶಾಣೆ ಅದಾಳ ಹೇಳ್ತಾಳ ನೋಡೋಣ.
ಹಾ, ಈಕಿದ ಏನೈತಿ?
ಯಾಕಂದ್ರ ಪ್ರಥಮದಾಗ ಏನ ಅಪ್ಪನ ಮಗ ಅದಾನೋ ಏನ ಅವನ ಮಗ ಅದಾನೋ ಗಣಪತಿ ಅಂತ ಕೇಳ್ತಾಳ ತಮ್ಮ.
ಹೌದ.
ಯಾಕಂದ್ರ ನೋಡುವ ಅವಾಗ ಅಲ್ಲಿ ಪಾರ್ವತಿಗೆ ಬಂದಿಲ್ಲ ಸೊಕ್ಕ.
ಯಾರಿಗ್ ಬಂದೈತಿ?
ಆ ಮ್ಯಾಲಿನ ಪಾರ್ವತಿಗೆ ಪರಮಾತ್ಮನ ಹೆಂಡತಿ ಪಾರ್ವತಿ ಅದಾಳ, ಆಕಿಗೆ ಸೊಕ್ಕ ಬಂದಿಲ್ಲ ಕರೆ ಈ ಕೆಲಸಂಗ ಹುಡುಗಿಗೆ ಸೊಕ್ಕ ಬಂದೈತೆ ಮಾಸ್ತರ್.
ಹಾ, ಕೆಲ್ಸ ಈಕಿಗೆ ಸೋಕ ಬಂದೈತಿ.
ಯಾಕಂದ್ರ ಗಣಪತಿ ನನ್ನ ಮಗ ಅಂಬು ಅಂತದ್ ಈಕಿಗೆ ಸೊಕ್ಕ ಬಂದೈತೆ ತಮ್ಮ.
ಹಂಗ.
ಯಾಕಂದ್ರ ಲೋಕ ಸಂಚಾರ ಮಾಡಾಕ ಪರಮಾತ್ಮ ಹೋದಾಗ ಈಕೆ ಪಾರ್ವತಿ ಗಪ್ ಕುಂಡ್ಲಿಲ್ಲ ತಮ್ಮ, ಪರಮಾತ್ಮ ಲೋಕ ಸಂಚಾರ ಮಾಡಾಕ ಹೋಗ್ಯಾನಂತ ತಿಳ್ಕೊಂಡ ಬಚ್ಚಲದಾಗ ಜಳಕಕ್ಕೆ ಹೋದ ಈಕೆ ಪಾರ್ವತಿ ತಮ್ಮ.
ಹಾ, ಏನ್ ಮಾಡ್ಲು? ಹೌದು.
ಹೋದಾಗ ಏನ್ ಮಾಡ್ತಾಳ?
ಏನ್ ಮಾಡ್ಲಿ? ಮೇಯ್ ಚಿಕ್ಕೊಂಡು.
ಬಚ್ಚಲದಾಗ ಜಳಕ ಮಾಡಿ ಗಪ್ ಎದ್ದು ಬರ್ಲಿಲ್ಲ ಈಕೆ ಹೆಂಗ ಮಗಳ.
ಹೌದ.
ಯಾಕೆ ಈಕೆ ನೋಡಿ ತೆಲಸಂಗ ಹೆಣ್ಮಗಳ ಗಪ್ ಎದ್ದು ಬರಲಿಲ್ಲ.
ಏನ್ ಮಾಡ್ಲ?
ಏನ್ ಮಾಡ್ತಾಳ ಅಂದ್ರೆ ತಮ್ಮ ಮೇಯ್ ತುಕ್ಕೊಳಕ್ ಹೋದಳಿಕೆ.
ಹಾ
ಯಾರ? ಪಾರ್ವತಿ.
ಹೌದ.
ಮೇಯ್ ತಿಕ್ಕೊಳಕ್ ಹೋದಾಗ ಈಗನೆಲ್ಲ ನೋಡು, ನಾವು 8-10 ದಿನ ಜಳಕ ಬಿಟ್ರೆ ನಮ್ಗ ಮೇಯ್ ತಿಕ್ಕೊಂಡ್ರೆ ಎಷ್ಟ್ ಹೊಡ್ತೈತಿ ಮಣ್ಣ?
ಒಂದ್ ಶಾವಿಗೆ ಎಳಿ ಬೇಕಾರೆ ಎರಡು ಶಾವಿಗೆ ಎಳಿ ಹೊಂಟತೈತಿ.
ಒಂದ್ ಶಾವಿಗೆ ಅಟ್ಟ ಬ್ಯಾಡ ಬ್ಯಾಡ, ಎರಡು ಶಾವಿಗೆ ಅಟ್ಟ ಮಣ್ಣು ಹೊಡ್ತೈತಿ ನಾವು ಮೇಯ್ ತಿಕ್ಕೊಂದ್ರ ತಮ್ಮ.
ಹೌದ.
ಈಕೆ ಬರೇ ಮೇಯ್ ಮ್ಯಾಲ ಕೈಯಾಡಿಸ್ಕೊಂಡದಕ್ಕ ಒಂದು ಮುಟ್ಟಿಗೆ ಮಣ್ಣು ಹೊಟ್ಟೈತಿ ತಮ್ಮ, ಒಂದು ಮುಟ್ಟಿಗೆ.
ಒಂದ್ ಮುಟ್ಟಿಗೆ.
ಆದ ನನಗ ಗದ್ದಲು ಹಿಡ್ದೈತಿ ಮಾಸ್ತರ್.
ಹಂಗ.
ಯಾಕಂದ್ರ ನೋಡು, ಈಗ ಸದ್ದ ಕುಸ್ತಿಯಲ್ಲಿ ಆಡ್ತಿರ್ತಾನ ಅವ, ಕುಸ್ತಿ ಆಡವ ಎರಿ ಮಣ್ಣಾಗ ಅವ ಕುಸ್ತಿ ಆಡ್ತಿರ್ತಾನೋ, ಅವ ತಿಕ್ಕೊಂದ್ರ ಅವಾಗ ಮಣ್ಣು ಹೊಡ್ತೈತಿ ತಮ್ಮ.
ಎರಿ ಮಣ್ಣಾಗ.
ಎರಿಯಾಗ ಕುಸ್ತಿ ಆಡ್ತಿರ್ತಾನವ.
ಹೌದ.
ಆದ್ರೆ ನಿನ್ನ ಪಾರ್ವತಿಗೆ ಒಂದು ಮುಟ್ಟಿಗೆ ಮಣ್ಣು ಹೊಂಡಬೇಕಾದ್ರ ನಿನ್ನ ಪಾರ್ವತಿ ಯಾ ಎರಿಯಾಗ ಕುಸ್ತಿ ಹೋಗ್ಯಾಕ ಹೋಗಿಲ್ಲ ತಮ್ಮ.
ಹಾ ಹೌದ.
ಬೇಕಲ್ಲ ಮತ್ತ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ.
ಹಾ,
ಮಣ್ಣು ಹೊಂಟಬೇಕಾದ್ರೆ ನಿನ್ನ ಪಾರ್ವತಿ ಯಾ ಏರಿಯಾಗ ಕುಸ್ತಿ ಹೋಗ್ಯಾಕ ಹೋಗ್ಯಾಳ?
ಎಷ್ಟು ಜನ ಜಗಳ ಜಳಕ ಬಿಟ್ಟಿಲ್ಲ.
ಒಂದು ಮುಟ್ಟಿಗೆ ಮಣ್ಣು ಹೊಂಟೈತ್ಲೆ ಮಾಸ್ತರ್, ಈಗ ಹಂಗ ಬಿಡ್ಲಿಲ್ಲ ಅದನ್ನ ಮಣ್ಣು.
ಏನ್ ಮಾಡು?
ಏನ್ ಮಾಡ್ತಾರಂದ್ರ ಇದ್ರಿಂದ ನಾ ಏನಾರ ಸಜ್ಜು ಮಾಡ್ಬೇಕಂತ ತಿಳ್ಕೊಂಡ ಇದನ್ನ ನಾಶ ಮಾಡಬಾರ್ದಂತ ತಿಳ್ಕೊಂಡು ತಮ್ಮ ಒಂದು ಗೊಂಬೆ ಸಜ್ಜು ಮಾಡ್ಲಿಕ್ಕೆ ಪಾರ್ವತಿ.
ಇದನ್ನ ಉಗಿಬಾರ್ದ. ಹಾ, ಮಂಗಳ ಮೂರ್ತಿ ಅಂತ.
ಮಂಗಲ ಮೂರ್ತಿ ಅದಕ್ಕೆ ನಾಮಕರಣ ಇಟ್ಟಾಳ ಕರೆ, ಅದಕ್ಕೆ ಜೀವಖಾನ ತುಂಬಾಕ ಬರ್ಲಿಲ್ಲ ಈಗ ಪಾರ್ವತಿಗೆ.
ಏನ್ ಮಾಡ್ತಾಳ?
ಈಕೆ ಬಂದಾಳ ನೋಡ ಪೆಚ್ಚುಗಣಿನ ಪಾರ್ವತಿ, ನಾ ಸಜ್ಜು ಮಾಡಿನ ಅಂತ ಬಂದಾಳು.
ಹಾ, ಏನಾತು ಮುಂದ?
ಹಂಗೇನಾಗಂಗಿಲ್ಲ ಅಲ್ಲಿ. ಇವ್ರ ಪಾರ್ವತಿ ಗೊಂಬಿ ಮಾಡಿ ಸೃಷ್ಟಿ ಮಾಡಿ ಇಟ್ಕೊಂಡು ಮುಂದೆ ಕೂತಾಳು.
ಹಾ, ಜೀವ ತುಂಬಾಕ ಬರ್ಲಿಲ್ಲ.
ಜೀವ ತುಂಬಾಕ ಬರ್ಲಿಲ್ಲ. ಅವಾಗ ಪರಮಾತ್ಮ ನೋಡ್ತಾಳು, ಪರಮಾತ್ಮ ಏನ ಬಂದಿರಕಿಲ್ಲ ಮಾಸ್ತರ.
ಹೌದ.
ಬರಲ್ಲ ಟೈಮ್ನಾಗ ಏನ್ ಮಾಡ್ತಾಳ ಈಕೆ ಪಾರ್ವತಿ?
ಏನ್ ಮಾಡ?
ಪರಮಾತ್ಮ ಬರುತ್ತಾನ, ನಾ ಏನ್ ಹಂಗ ಕುಂಡದ ಬೇಡ ಅಂತ ತಿಳ್ಕೊಂಡ ಈ ಗೊಂಬಿಗೆ ನಾ ಜೀವಕಾಲ ತುಂಬಬೇಕಂತ ತಿಳ್ಕೊಂಡು ಏನ್ ಮಾಡ್ಯಾಳ ಅಂದ್ರ ತಮ್ಮ ಪಂಚಾಕ್ಷರಿ ಮಂತ್ರವನ್ನ ನೋಡ್ದಾಳ.
ಏನ್ ಮಾಡ್ರು? ಹಾ.
ಪಂಚಾಕ್ಷರಿ ಮಂತ್ರವನ್ನು ಬಾಯಿಲೆ ನೋಡ್ದ ಯಾವಾಗ ಪರಮಾತ್ಮನ ನೆನೆಸಳ ಮಾಸ್ತರ್, ಪರಮಾತ್ಮನ ನೆನೆಸಳು, ನೀನ ಇದಕ್ಕೆ ಜೀವಕಾಲ ತುಂಬಕ್ ಬಾ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರ ಪರಮಾತ್ಮ ಹಾಕಿಳು.
ಹಾ. ಅವಾಗ ಏನಾತು?
ಹಾಕಿದಾಗ ಅವಾಗ ಗೊಂಬಿಗೆ ಮಂಗಲ ಮೂರ್ತಿ ಅಂತೇಳಿ ನಾಮಕರಣ ಇಟ್ಟಳು. ಅವಾಗ ಗೊಂಬೆ ಮಾತಾಡಕೈತು ಮಾಸ್ತರ್.
ಹೌದ, ಏನು ತಾಯಿ ಅಂತ ಕೇಳ್ತಾನವ.
ಪರಮಾತ್ಮನ ನಾಮಸ್ಮರಣೆ ಮಾಡಿದಾಗ ಗೊಂಬೆಗೆ ಜೀವಕಾಲ ಬತ್ತು.
ಹಾ.
ಅವಾಗ ಅದ ಮಾತಾಡಕ್ ಹತ್ತಿ ಬಿಟ್ಟಾಗ ಈಕೆ ಪಾರ್ವತಿ ಕೇಳ್ತಾಳ, ತಮ್ಮ ಮಾಸ್ತರ್ ಏನಂತ ಕೇಳ್ತಾಳಂದ್ರ, ಅವ ಎದ್ದ ಈಕೆಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ ಮಂಗಲ ಮೂರ್ತಿ.
ಏನ್ ಮಾಡು? ಹಾ. ಹೌದ.
ತಾಯಿ ನೀ ನನ್ನ ಸೃಷ್ಟಿ ಮಾಡಿದೆ ಅಂದ ಬಳಕ ನೀ ಏನು ಹೇಳ್ತಿ ಹೇಳು, ನೀ ಹೇಳಿದೆಲ್ಲ ಕೇಳ್ತಾನವ, ನೀ ಹೇಳಲಾರ ದಗದನ ಏನೂ ಮಾಡಂಗಿಲ್ಲ ಅಂತ ಹೇಳ್ತಾನು.
ನೀ ಹೇಳಿದ್ ಕೇಳ್ತಾನಂದ. ಅವಾಗ ಏನ್ ಹೇಳ್ತಾಳ?
ಅವಾಗ ಸ್ವತಃ ಪಾರ್ವತಿ ಹೇಳ್ತಾಳ ಮಂಗಲ ಮೂರ್ತಿಗೆ.
ಏನಂತ?
ಏನಂತ ಹೇಳ್ತಾಳಂದ್ರ ಮಾಸ್ತರ್, ಯಾಕಂದ್ರ ನಿನ್ನ ನಾ ಸೃಷ್ಟಿ ಮಾಡೇನಿ ಅಂದ ಬಳಕ ಒಟ್ಟು ನಿನ್ನ ಬಾಗಲ ಕಾಯು ಕಾಯಕ ನಿಂದೈತಿ, ನೀ ಬಾಗಲ ಕಾಯಬೇಕಪ್ಪ ಮಂಗಲ ಮೂರ್ತಿ ಅಂತ ಅದಕ್ಕೆ ಹೇಳ್ತಾಳ ತಮ್ಮ.
ಹಾ. ಹೌದ್.
ಹೇಳಿದಾಗ ಅವ ಏನ್ ಮಾಡಕತ್ತ?
ಯಾರು ಬಂದ್ರು ಒಳಗೆ ಬಿಡಬೇಡ ಅಂತ ಹೇಳಿ.
ಮಂಗಲ ಮೂರ್ತಿ ಬಾಗಲದಾಗ ಕಾವಲಕ್ಕ ಕೂತಾನು.
ಹೌದ.
ಅವಾಗ ಲೋಕ ಸಂಚಾರ ಮಾಡ್ಕೊಂಡ ಪರಮಾತ್ಮ ಬಂದ ಅಲ್ಲಿ ಮಾಸ್ತರ್.
ಏನಾತು?
ಬಂದ ತನ್ನ ಮನೆಗೆ ತಾವು ಹೋಗಾಕ ಯಾರು ರಂಜಿಕೆ ಬಂದ ಮಾಸ್ತರ್ ಫಸ್ಟ್ ಹೆಂಗ ದಿನ ಹೆಂಗ ಹೋಗ್ತಿದ್ಲ ಹಂಗ ಬಾಗಲ ಕಾಲ್ ಹಾಕಿ ಹೋಗ್ತಿದ್ದ.
ಏನ್ ಮಾಡಿದ? ಹಾ.
ಹೋಗುದ್ರೊಳಗಾಗಿ ಇದು ಮಂಗಲ ಮೂರ್ತಿ ಅಡ್ಡ ಗಡ್ತೈತೆ ಅಲ್ಲಿ.
ಹೌದ.
ಏ ನೀ ಯಾರಪ್ಪ ಅಪ್ಪ ಒಳಗ ಹೋಗಾಕ ಲಾವಿಲ್ಲ, ನಮ್ಮ ತಾಯಿ ಕೂತಾಳ ಅಲ್ಲಿ ಒಳಗೆ ಯಾರು ಬಂದ್ರು ಬಿಡಬೇಡ ಅಂತ ಹೇಳವಳು, ನಾ ಬಿಡಂಗಿಲ್ಲ ಅಂತ ಹೇಳಿದ ಮಂಗಲ ಮೂರ್ತಿ.
ಹಾ. ಅವಾಗ ಏನಾತ?
ಹೇಳಿದಾಗ ಪರಮಾತ್ಮ ಹೇಳ್ತಾನ, ತಮ್ಮ ಏ ತಮ್ಮ ನೀ ಯಾರು ನನ್ಯಾಕ ಅಡ್ಡ ಗಟ್ಟಾತದಿ ಅಂತ ಕೇಳ್ತಾನ ಪರಮಾತ್ಮ.
ಹಾ. ಅವಾಗ ಕೇಳಿದ ಏನ್ ಹೇಳ್ತಾನ?
ಸಾಕ್ಷಾತ್ ನಾ ಅವ್ವ ತಯಾರು ಮಾಡ್ಯಾಳ್ರಿ, ಅವ್ವನ ಮಗ ಅದನೆ ಅಂತ ಹೇಳಿದೆವು ತಮ್ಮ ಮಂಗಲ ಮೂರ್ತಿ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನೆ, ಏ ಮಗನ ನೀ ಅವ್ವನ ಮಗ ಇದ್ರ ಇರುವಲ್ಲ ಖರೆ, ನಾ ಇಲ್ಲದ ನೀ ಹೆಂಗ ಹುಟ್ಟಿದೋ ಮಗನ ಅಂತ ಕೇಳ್ತಾನ ಪರಮಾತ್ಮ.
ಏನಂತ? ಹಾ. ಹಾ.
ಯಾಕಂದ್ರ ಸ್ವತಃ ಮೈಯಾಗಿನ ಮಣ್ಣು ತೆಗೆದು ನನ್ನ ತಾಯಿ ಸಜ್ಜು ಮಾಡ್ಯಾಳಿ ಅಂತ ಹೇಳ್ತಾನ ತಮ್ಮ ಇವ್ ಮಂಗಲ ಮೂರ್ತಿ.
ಸೊಕ್ಕ ಬಂದಿತ್ತು ಅದಕ್ಕೂ.
ಸೊಕ್ಕ ಹೆಂಗ ಬಂದಿತ್ತಂದ್ರ ಮಾಸ್ತರ ಪಾರ್ವತಿಯಲ್ಲಿ ಇವರಲ್ಲಿ ಹೆಂಗ ತುಂಬಿ ತುಳಿಕಾಡತ್ತಾವಲ್ಲ ಈಗ ಈ ನಾಗೇಶಿ ಹಾಡವರಲ್ಲಿ ಏನೇನು ತುಂಬಿ ತುಳಿಕಾಡತ್ತಾವ ಈಗ?
ಹಂಗ ಕಾಮ ಕ್ರೋಧ.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ್ಯ ಅನ್ನುವಂಥವು ಆರು ಗುಣಗಳು ಏನು ತುಂಬಿ ತುಳಿಕಾಡತ್ತಾವಲ್ಲ, ಇಂಥವ ಆರು ಗುಣಗಳು ತಮ್ಮ ಮಂಗಲ ಮೂರ್ತಿಯಲ್ಲಿ ತುಂಬಿ ತುಳಿಕಾಡತ್ತಿದ್ವು ಆ ಟೈಮ್ದಾಗ.
ಹಾ. ಅವಾಗ ಏನಾತು?
ಅವಾಗ ಪರಮಾತ್ಮ ಹೇಳ್ತಾನು, ತಮ್ಮ ನೀ ಮಾಡುವಂತ ಕಾಯಕ ಸರಿ ಇಲ್ಲ, ನಾ ಏನ್ ಹೇಳ್ತಾನ ಅಟ್ಟ ಕೇಳು, ನೀ ಮುಂದೆ ಉದ್ಧಾರ ಹಾಕಿ ಇರ್ಲಕ್ಕ ನೀ ಉದ್ಧಾರ ಆಗಂಗಿಲ್ಲ ಅಂತ ಹೇಳ್ತಾನ ಪರಮಾತ್ಮ.
ಹಾ. ಹೌದು.
ಹೇಳ್ರು ಇಲ್ಲ ನನ್ನ ಆ ತಾಯಿ ಆಜ್ಞೆ ಬಿಟ್ಟು ನಾ ಒಬ್ಬನು ಕಳಸಂಗಿಲ್ಲ ಒಳಗತ್ತೇಳಿ ಆಜ್ಞೆ ಮಾಡ್ತಾನ ತಮ್ಮ.
ಹೌದು.
ಮಾಸ್ತರ ಆಜ್ಞೆ ಮಾಡಿದಾಗ ಪರಮಾತ್ಮ ಸಿಟ್ಟಿಗೆದ್ದು ಏನ್ ಮಾಡ್ತಾನೋ?
ಏನ್ ಮಾಡ್ತಾನ?
ಸಿಟ್ಟಿಗೆದ್ದು ಮಂಗಲಮೂರ್ತಿ ರುಂಡ ಹೊಡೆದ.
ರುಂಡ ಹೊಡೆದು ಏನ್ ಮಾಡಿದ? ಒಳಗ್ ಹೋದ.
ರುಂಡ ಹೊಡೆದ ಒಳಗ ಹೋದ.
ಹೋಗು ರೊಟ್ಟಿಗೆ ಏನ್ ಮಾಡಿದಕ್ಕೆ?
ಹೋಗು ಗುಟ್ಟಿಗೆ ಈಕೆ ಪಾರ್ವತಿ ಏನು ಮಾಡಿದಳು? ಗೂಟಿಗೆ ಕುಬಸ ಕಳೆದ ಹಾಕಿಳ ಮಾಸ್ತರ್.
ಕುಬ್ಸ.
ಕುಬಸ ಕಳೆದ ಹಾಕಿಳ ಪಾರ್ವತಿ. ಈ ದಡ ಹಂಗ ಬಿಡಬಾರ್ದಂತ ತಿಳ್ಕೊಂಡ
ಆ ಕುಬ್ಸ ಹತ್ರ ಮ್ಯಾಲ ಹೋಗುದ.
ಕುಬಸ ಅದ್ರ ಮ್ಯಾಲ ಉಗಿದು ಒಳಗ ಹೋಗಿ ಬಿಟ್ಟು ಮಾಸ್ತರ್ ಪರಮಾತ್ಮ.
ಹೋಗು ರೊಟ್ಟಿಗೆ ಏನಾಗಿತ್ತ?
ಈಗ ಹೋಗು ಗುಟ್ಟಿಗೆ ಏನಾಗಿತ್ತಂದ್ರ ಪಾರ್ವತಿ ಕೇಳ್ತಾಳ ಮಾಸ್ತರ್ ಪರಮಾತ್ಮನ, ಪರಮಾತ್ಮ ನೀವು ಬರ್ಬೇಕಾದ್ರೆ ಹೆಂಗ ಬಂದ್ರಿ, ನಿಮ್ಮನ್ನ ಯಾರು ಬಿಟ್ರಿ ಅಂತ ಕೇಳ್ತಾಳ ಈಕೆ ಪಾರ್ವತಿ.
ಏನಂತ? ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಏ ಹುಚ್ಚ ಪಾರ್ವತಿ, ಯಾಕ ನನ್ನ ಮನೆಗೆ ನಾ ಬರಾಕ ಯಾರದೇನು ಅಂಜಿಕೆ ಐತಿ, ನಾ ಬರುವಂಗ ಬಂದನೆ ಅಂತ ಪರಮಾತ್ಮ ಹೇಳ್ತಾನೋ.
ಹಾ ಹಾ ಹೇಳೋಣ ಏನಂದ್ರು?
ಇಲ್ರಿ ಸ್ವಾಮಿ, ಅಲ್ಲಿ ಬಾಗಲಾಗ ಒಂದು ನಾ ಕೂಸನ ಮಾಡಿ ಇಟ್ಟಿನಿ, ಅದೇ ನಿಮ್ಗೆ ಭೇಟಿ ಆತು ಇಲ್ಲೋ ಅಂತ ಕೇಳ್ತಾಳ ತಮ್ಮ.
ಹೌದು.
ಅವಾಗ ಕೇಳಿದಾಗ ಮಾಸ್ತರ್ ಪರಮಾತ್ಮ ಹೇಳ್ತಾನೋ, ಯಾಕ ನೀನ ತಯಾರು ಮಾಡಿದೇನ ಅಂತ ಕೇಳ್ತಾನ ತಮ್ಮ.
ಏನಂತ ಹೇಳ್ತಾರು? ಹಾ
ಹೌದ್ರಿ, ಸ್ವತಃ ನಾನು ತಯಾರು ಮಾಡಿ ನನ್ನ ಮೈಯಾಗಿನ ಮಣ್ಣು ತೆಗೆದ ಹೇಳ್ತಾಳ ಈಕೆ ಪಾರ್ವತಿ.
ಹೌದ.
ಹೇಳಿದಾಗ ಪರಮಾತ್ಮ ಹೇಳ್ತಾನೋ, ಏ ನನ್ನ ಮಗ ಬೇಕಂತ ನೀ ದುಃಖ ಎಲ್ಲ ಮಾಡಾಕತ್ತಿ ಕರೆ ನಿನ್ನ ನಾ ಕೇಳವಲ್ಲ ಅಂತ ಹೇಳ್ತಾನ ಪರಮಾತ್ಮ.
ಏನಂತ? ಹೌದು.
ನೀ ದುಃಖ ಮಾಡತ್ತಿ ಅಂದ್ರೆ ಯಾರು ಕೇಳವ್ರದಾರು?
ಹಾ
ನಾ ಇಲ್ಲದಾಗ ಹೆಂಗ ನೀ ಸಜ್ಜು ಮಾಡಿದ ಅಂದ ಬಳಕ, ಮೊದಲು ನಾ ಇಲ್ಲದಾಗ ಹೆಂಗ ಸಜ್ಜು ಮಾಡಿದಿಲ್ಲ, ನಿನ್ನಲ್ಲಿ ಅಂತದ ಪವರ್ ಇದ್ರ, ನಿನ್ನಲ್ಲಿ ಅಂತದ ಶಕ್ತಿ ಇದ್ರ ಈಗ ಸದ್ದ ನಾನು ಮುಂದೆ ಮಾಡಿ ತೋರ್ಸತ್ ಹೇಳ್ತಾನ ತಮ್ಮ.
ಮೊದಲ ಹಾ ಇದ್ರ
ಅದನ್ನು ಪೈಲ ಹೆಂಗ ಮಾಡಿದ ಮೂರ್ತಿ ಹಂಗ ನಾನು ಮುಂದೆ ಮಾಡಿ ತೋರ್ಸ.
ಅವಾಗ ಏನ್ ಹೇಳ್ತಾರ? ಹಾ
ಯಾಕಂದ್ರ ಏನೋ ನಾ ತಿಳಿಲಾರ್ದಾಗ್ಲಿ ತಿಳಿದಾಗ್ಲಿ ಅದನ್ನು ಹೊಡೆದನೆ ಅಂದ ಬಳಕ ನಿನ್ನ ಶಕ್ತಿ ಎಂತದೈತಿ ನಾನು ಒಟ್ಟು ನೋಡ್ತಾನ, ನಾನು ಮುಂದೆ ತಯಾರು ಮಾಡಿದಾಗತ್ತ ಪರಮಾತ್ಮ ಹೇಳಿದಾಗ, ತಮ್ಮ ನನ್ನ ಕೈಲೇ ಇನ್ನ ಆಗಲ್ಲ ಮಾತ್ರ ಸ್ವಾಮಿ ಅಂತ ಹೇಳಿ ಏನು ಮಾಡ್ಯಾಳ ಅಂದ್ರ ಮಾಸ್ತರ ಪರಮಾತ್ಮಗ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾಳ ಈಕೆ ಪಾರ್ವತಿ.
ಹಾ ಅವಾಗ ಏನ್ ಹೇಳ್ತಾಳ? ಸಾಷ್ಟಾಂಗ. ಹಾ ನನ್ನ ಮಗ ನನಗೆ ಬೇಕಂತ ಹೇಳಿ
ಈಕೆ ಬಂದಾಳ ನೋಡು ಪೇಚುಗ ನಿನ್ನ ಪಾರ್ವತಿ ತಮ್ಮ.
ಏನಂತಾಳ?
ಈಕೆ ಬೇರೆ ತೆಗದಾಳ ಸೋಗ, ಈಕಿನ ಸುಡ್ತಿ ಹೋದ.
ಹಾ
ಅವಾಗ ಆಕೆ ಪಾರ್ವತಿ ಹೇಳ್ತಾಳ ಸಾಷ್ಟಾಂಗ ನಮಸ್ಕಾರ ಹಾಕಿದಾಗ, ಅವಾಗ ಪರಮಾತ್ಮ ಹೇಳ್ತಾನೆ, ನನಗೆ ಯಾವಾಗ ನೀ ಸಾಷ್ಟಾಂಗ ಹಚ್ಚಿ ಆಗೇದ ಅಂದ ಬಳಕ ನಿನ್ನ ಗೊಂಬಿ ನಿನಗ ಸಜ್ಜು ಮಾಡಿ ಕೊಡ್ತಾನ ನಡಿ ಅಂತೇಳಿ ಹೊರಗೆ ಕರ್ಕೊಂಡು ಬಂದ ಬಿಡ್ತಾನ ಪರಮಾತ್ಮ.
ಹೌದ. ಹಾ ಹೌದ. ಹೌದು.
ಬಂದಾಗ ಏನ್ ಮಾಡ್ತಾನಂದ್ರ ಹೊರಗೆ ಈಕೇನು ಮಾಡ್ತಾಳೋ ದಡ ಏನು ನೋಡಿ ಸೂತಿಗೆ ಕಣ್ಣೀರು ಸುರ್ಸಾಕತ್ತಳ ಮಾಸ್ತರ್.
ಹೌದು.
ಕಣ್ಣೀರು ಸುರ್ಸಾಕತ್ತು. ಅವಾಗ ನನ್ನ ಮಗ ನನಗ ಬೇಕಂತೇಳಿ ದುಃಖ ಮಾಡಾಕತ್ತು.
ಹಾ
ಅವಾಗ ಪರಮಾತ್ಮ ನಂದಿನ ಕರೆಸ್ತಾನ ಮಾಸ್ತರ್.
ನಂದಿಗೆ ಹೇಳ್ತಾನ.
ನಂದಿಗೆ ಹೇಳ್ತಾನೋ, ನಂದಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಯಾವ್ದು ಮನಕೊಂಡಿರ್ತೈತೆ ಅದರ ಚೆಂಡ ತರೋಗಪ್ಪ ಅಂತೇಳಿ ನಂದಿಗೆ ಕಳಿಸಿದಾಗ ನಂದಿ ಬಡ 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 ಓಡ್ಕೋತ ಹೋಗಿ ಎಲ್ಲಿ ಯಾವ ವನ ಈ ವನ ಎಲ್ಲ ವನ ತಿರುಗಾಡ್ತಾನ ಸ್ವಾಮಿ.
ನಂದಿ ಹೋಗಿ ಏನ್ ಮಾಡ್ತಾನು? ಹಾ ಒಣದಾಗ
ಎಲ್ಲಿ ಎಲ್ಲ ವನ ತಿರುಗಾಡಕ್ ಹತ್ತಿ ಬಿಡ್ತಾನ ಯಾರ ನಂದಿ.
ಹೌದು.
ಅವಾಗ ಆ ಟೈಮ್ದಾಗ ಏನೂ ಸಿಗಂಗಿಲ್ಲ. ಸಿಗಲಾರ ಟೈಮ್ದಾಗ ಏನ್ ಮಾಡ್ತಾನೋ, ತಿರುಗಾಡಿ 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 ಬ್ಯಾಸೊತ್ತ ಬಂದು ಒಂದು ಕೆರೆ ಬದಿಯಲ್ಲಿ ನಿಂತಿದ್ದ.
ಏನ್ ಮಾಡಿದ? ಹೌದು.
ಕೆರೆ ದಂಡ್ಯಾಗ ನಿಂತಾಗ ಕೆರೆ ಆಚ ಕಡೆ ದಂಡಿಯಲ್ಲಿ ಏನು ಕಾಣಿಸ್ತಾವಾಗ?
ಆಣಿ ಮರಿ.
ಒಂದ್ ಆನಿ ಮರಿ ಕಾಣಿಸ್ತು. ಆ ಆನಿ ಮರಿ ತೆಕ್ ಹೋದಾಗ ಅದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಣ್ಕೊಂಡಿತ್ತು.
ಹೌದು.
ಅದನ್ನ ಮುಖ ಇನ್ನು ಒಯ್ಬೇಕಂತ ತಿಳ್ಕೊಂಡಿವಿ. ಯಾರ? ನಂದಿ.
ನಂದಿ.
ನಂದಿ ಏನು ನನಗೆ ಏನೂ ಸಿಗಂಗಿಲ್ಲ, ಇದನ್ನ ಆನಿ ರುಂಡ ಒಯ್ಬೇಕಂತ ತಿಳ್ಕೊಂಡ ಅದ ಆನಿ ರುಂಡವನ್ನು ಶಿರಾಚ್ಛೇದನ ಮಾಡಿ ಕೈಯಾಗಿ ಹಿಡ್ಕೊಂಡು ಬಂದ ಪರಮಾತ್ಮನ ಕೈಯಾಗ ಕೊಟ್ಟ.
ಅದರುಂಡ ತಗೊಂಡ್ ಬಂದ. ಪಾರ್ವತಿ ಏನನ್ನಕತ್ತ?
ಕೊಟ್ಟಾಗ ಪಾರ್ವತಿ ದುಃಖ ಮಾಡಕತ್ತಾಳ.
ಹಾ
ಪರಮಾತ್ಮ ದಡಾತಿ ಮನುಷ್ಯ ಅಂದ, ನೀವು ತಂದರೆ ಆನಿ ರುಂಡ ಏನು ಉಪಚಲನ ಆಗಬೇಕಾದ್ರ ಪರಮಾತ್ಮ ಹೆಂಗ ಮಾಡ್ತೀರಿ ಅಂತ ಪರಮಾತ್ಮನ ಕೇಳ್ತಾಳು.
ಹಾ, ಇದ್ರ ಉಪಜನೆ ಹಂಗ ಅವಾಗ ಏನ್ ಹೇಳ್ತಾರು?
ಅವಾಗ ಪರಮಾತ್ಮ ಹೇಳ್ತಾನ, ಮಾಸ್ತರ್, ಯಾಕಂದ್ರ ಪಾರ್ವತಿ ಹುಚ್ಚ ಪಾರ್ವತಿ ನಿನಗ ಅದ ತಿಳಿಯಂಗಿಲ್ಲ, ತಿಳಿದ್ರು ನೀ ಏನಟ್ಟ ಶಾನೆ ಅಲ್ಲ, ಇರ್ವಿ 84 ಲಕ್ಷ ಜೀವರಾಶಿಗೆಲ್ಲ, ಇಡೀ ಇರ್ವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದಾತ ನಾ ಅದನ್ನೇ ಪರಮಾತ್ಮ.
ಹಾ ಹಾ, ಅನ್ನ ಹಾಕು. ಹಾ, ಅದ್ರ ಚಿಂತೆ.
ಇದ್ರ ಚಿಂತೆ ನಿನಗ ಬ್ಯಾಡ, ಇದನ್ನೊಂದು ಗೊಂಬೆನ ಸೃಷ್ಟಿ ಮಾಡಂಗಿಲ್ಲ ಅಂತ ಪರಮಾತ್ಮ ಹೇಳ್ತಾನ ಮಾಸ್ತರ್.
ಹಾ,
ಹೇಳಿದಾಗ ನೀ ಒಂದ್ ಇಟ ತಡಿ ಅಂದ ಏನ್ ಮಾಡ್ತಾನ ಅವಾಗ?
ಏನ್ ಮಾಡ್ರು?
ಪರಮಾತ್ಮ ರುಂಡ ತಗೊಂಡ್ ಯಾವಾಗ ದಡಕ್ ಹಸ್ತಾನೋ ಅವಾಗ ಗೊಂಬೆ ಪೈಲದಂಗ ಮಾತಾಡಕ್ ಹತ್ತಿ ಬಿಡ್ತು.
ಹೌದು.
ಮಾತಾಡಿದಾಗ ಈಕೆ ಪಾರ್ವತಿ ಕೇಳ್ತಾಳ ಮಾಸ್ತರ್, ಯಾಕಂದ್ರ ಗೊಂಬೆ ಅಲ್ಲ ಪರಮಾತ್ಮ, ನೀವು ಸೃಷ್ಟಿ ಮಾಡಿರ ಖರೆ, ಇದಕ್ಕೊಂದು ನಾಮಕರಣ ಬೇಕಾಗೈತ್ರಿ, ಇದು ಮುಂದೆ ಹೆಂಗ ಬರುದಾ ಅಂತ ಹೇಳ್ತಾಳ ಪರಮಾತ್ಮ.
ಏನಂತ? ಹಾ, ಹೌದು.
ಕೇಳಿದಾಗ ಪರಮಾತ್ಮ ಹೇಳ್ತಾನು, ಇನ್ನು ಮೇಲತ್ತಿದ್ರ ಸೃಷ್ಟಿ ಲಯ ಇನ್ನು ಮೇಲತ್ತ ಚಾಲು ಆತು.
ಏನಂತ? ಹಾ,
ಅವಾಗ ಪರಮಾತ್ಮ ಆಶೀರ್ವಾದ ಕೊಡ್ತಾನೆ. ಏನಂತ ಹೇಳಿ?
ವಿನಾಯಕ ಆಗು,
ವಿನಾಯಕಾಗ, ವಿಘ್ನಾಧಿಪತಿಯಾಗ, ಗಣಪತಿಯಾಗ, ಗಜಾನನಾಗ, ಲಂಬೋದರ ಆಗಪ್ಪ.
ಲಂಬೋದರಾಗ.
ಎಲ್ಲಿ ಪ್ರಥಮದಲ್ಲಿ ಯಾವುದೋ ಒಂದು ಕಾರ್ಯ ಮಾಡ್ಲಿ, ಒಂದು ಪೂಜೆ ಮಾಡ್ಲಿ, ಒಂದು ಯಾವುದೋ ಒಂದು ಸಭದಲ್ಲಿ ಯಾವುದೋ ಒಂದು ಕಾರ್ಯ ನಡೆದ್ರು ಸಹಿತ ಪ್ರಥಮದಲ್ಲಿ ನಿಂದ ಪೂಜೆ ಮಾಡ್ಲಪ್ಪ ಅಂತ ಹೇಳಿ ಪರಮಾತ್ಮ ಆಶೀರ್ವಾದ ಕೊಟ್ಟಾನ.
ಹಾ, ವಿಘ್ನಕ್ಕೆಲ್ಲ ವಿಘ್ನಾಧಿಪತಿಯಾಗಿ
ವಿಘ್ನ ಎಲ್ಲಿ ನಡೀತೈತಿಲ್ಲ ಅಲ್ಲಿ ವಿಘ್ನಕ್ಕೆಲ್ಲ ವಿಘ್ನಾಧಿಪತಿ ಆಗಪ್ಪ ಅಂತ ಹೇಳಿ
ಆಶೀರ್ವಾದ ಕೊಟ್ಟಾಗ
ಪರಮಾತ್ಮ ಆಶೀರ್ವಾದ ಕೊಟ್ಟಾಗ ಈಗ ಸದ್ ಲೋಕದಾಗ ಪರಮಾತ್ಮನ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ತಾರು?
ವರ್ಷಕ್ಕೊಮ್ಮೆ ಈಗ ಸದ್ ಗಣಪತಿನ ತಂದ ಅವಾಗ ನಾಮಸ್ಮರಣೆ ಮಾಡಿ ಅವನು ತರುವಾಗ ಹೋದ ಮತ್ತ ಅವನು ಬಾವಿ ಒಳಗ ಉಗಿಬೇಕಾಗೈತಿ ಮಾಸ್ತರ್.
ಏನ್ ಮಾಡ್ತಾರ ತರುವಾಗ? ಹೌದು.
ಯಾಕೆ ಉಗಿಬೇಕಾಗೈತಿ?
ಯಾಕೆ ಉಗಿಬೇಕಾಗೈತಿ?
ಯಾಕಂದ್ರ ಇಲ್ಲೊಂದು ಮಾತು ಕೇಳ್ತಾಳು, ಗಣಪತಿ ಯಾವಾಗ ಹಿಂದಾಗಡೆ ಗಣಪತಿ ಆಗ್ಯಾನು, ಮಂಗಲ ಮೂರ್ತಿ ನಿನ್ನ ತಾಯಿಯನ್ನ ಸಜ್ಜು ಮಾಡಿಲ್ಲ ಪಾರ್ವತಿ.
ಹಾ ಹಾ
ಆ ಪಾರ್ವತಿ ಸಜ್ಜು ಮಾಡಿದ ಮಂಗಲ ಮೂರ್ತಿ ಅಲ್ಲಿ ಮರಿ ಆಗೈತಿ.
ಹಾ,
ಗಣಪತಿ ಏನದಲ್ಲ ಅವ ಅಪ್ಪನ ಮಗ ಅದಾನ, ಅಪ್ಪನದಿಂದ ಸಜ್ಜಾದವದಾನ, ಅವನಿಂದ ತಯಾರಾದವದಾನು, ಅಪ್ಪನ ಮಗ ಗಣಪತಿ ಅದಾನು.
ಹೌದು. ಅಪ್ಪನ ಮಗ. ಹೌದು.
ಅದರ ಸಂಬಂಧ ಈಕೆ ಕೇಳ್ತಾಳ, ಪೆಚ್ಚಗಣ್ಣಿನ ಪೀರಿ ಎಷ್ಟೈತಿ ನೋಡು, ನಿನ್ನ ಉತ್ತರ ತಗೋ ಕುಲ್ಲ ಆತ ನಿನ್ನ ಉತ್ತರ.
ಹಾ,
ಅವಾಗ ಮುಂದೆ ಏನಾಗೈತಿ ಈಗ ಮಾಸ್ತರ?
ಏನಾಗೈತಿ ಗಣಪ ತರುವಾಗ?
ಈಗ ತರುವಾಗ ಈಗ ಸದ್ದ ಗಣಪತಿನ ತರುವಾಗ ಏನಂತ ತರ್ತಾರೋ?
ಗಣೇಶ್ ಗಣೇಶ್ ಮೋರಿಯೋ.
ಗಣೇಶ ಗಣೇಶ ಮೋರ್ಯ ಅಂತ ತರ್ತಾರೋ.
ಹೌದ.
ಉಗಿಯುವಾಗ ಗಣೇಶ ಗಣೇಶ ಮೋರ್ಯ ಅಂತ ಉಗಿತಾರ.
ಹೌದ.
ಅದ್ರ ಮ್ಯಾಲತ್ತ ಗಣಪತಿನ ಕುಣಿಸಿ 5 ದೋಷಿಗಾಗ್ಲಿ, ಈಗ ಸದ್ದ 3 ದೋಷಿ ಆಗ್ಲಿ, ಯಾರು ಬರ್ತಾರೋ ಇವ್ರಕ್ಕೆ ಒಬ್ಬಕ್ಕೆ ಬರ್ತಾರ ನೋಡಿರ್ಲೋ ನೀವು.
ಗೌರವ.
ಇವ್ರು ಗೌರಿ ಬರ್ತಾಳ, ಗೌರಿ ತಮ.
ಗೌಡ್ರ ಮನ್ಯಾಗ ಕುಣಿಸ್ತಾರ ತಮ್ಮ.
ಎಲ್ಲಿ ಯಾಕ ಕುಣಸ್ವಾರಕ ಬಿಡಿ ಓದಿ, ಎಲ್ಲಿ ಯಾಕ ಕುಣಸ್ವಾರಕ.
ಹಾ.
ಇವ್ರ ಗೌರವ ಬರಬೇಕಾದ್ರ ಮಾಸ್ತರ, ಇವ್ರ ಗೌರವ ಬರಬೇಕಾದ್ರ ನಮ್ಮ ಗಣಪತಿನ ಏನ್ ಮಾಡ್ಯಾರು?
ಹಾ. 5 ದಿನ ಕುಣಿಸ್ಲಿ.
ಮಣ್ಣಿನಿಂದ ತಯಾರಾಗ್ಯಾನ ಅಂತ ಹೇಳಿ ಮಣ್ಣಿನ ಗಣಪತಿ ಮಣ್ಣಿಗೆ ಹೋಗ್ಲಿ ಅಂತ ಹೇಳಿ ಇವನು ಹೋದ ನೀರಿನಾಗ ಹೋಗಿತ್ತಾರು.
ಹಾ.
ನಿಮ್ಮ ಗೌರವನ ತರಬೇಕಾದ್ರ ಈಕಿನಿ ಅದಕ್ಕೆ ಬಾವ್ಯಾಗ ಹೋದ ಉಗದಾರ.
ಹಾ.
ಅಂತದ್ ಏನು ತಪ್ಪು ಮಾಡ್ಯಾಳ ಈಕೆ ಬಾವ್ಯಾಗ ಹೋಗಿ ಅಂತ ತಪ್ಪು ಏನು ಮಾಡ್ಯಾಳ ಗೌರಿ?
ತರುವಾಗ ಏನಂತಂದ್ರ
ಗಣಪತಿನ ತರುವಾಗ ಏನ್ ಮಾಡ್ತಾರ್ರಿ?
ಗಣೇಶ್ ಗಣೇಶ್ ಮೌರ್ಯ ಅಂತಾರು.
ಉಗಿಯುವಾಗ ಮತ್ತ ನಿಮ್ಮ ಗೌರವನ ತರುವಾಗ ಏನಂತೇಳಿ ತಂದಾರ, ಉಗಿಯುವಾಗ ಏನಂತೇಳಿ ಹೇಳಿ ಉಗಿತಾರ.
ಗಣೇಶ್ ಗಣೇಶ್ ಮೌರ್ಯ ಅಂತಾರು. ಹಾ.
ನಮ್ಮ ಗಣಪತಿನ ಹೆಂಗ ಗಣಪತಿ ಗಣಪತಿ ಅಂತ ತಗೊಂಡ್ ಬಂದಾರು, ಉಗಿಯುವಾಗ ಗಣೇಶ ಗಣೇಶ ಮೂರ್ಯ ತಗೊಂಡು ಬಂದಾರ.
ಹಾ. ಹೌದ.
ನಿನ್ನ ಗೌರವನ ತರುವಾಗ ಏನಂತೇಳಿ ತಂದಾರ, ಈಕಿನ ಬಾವ್ಯಾಗ ಉಗಿಯುವಾಗ ಏನಂತೇಳಿ ಹೇಳಿ ಉಗಿತಾರ.
ಹಾ. ಉಗಿತಾರ, ಹೇಳ್ತಾರ.
ಶಾನ್ಯ ಅದಾಳ ತಮ್ಮ, ಯಾಕಂದ್ರ ಮಾತು ಬಹಳ ಶಾನ್ಯ ಶಾನ್ಯ ಆಗಿ ಕೇಳ್ತಾಳು.
ತಗೊಂಬತ್ತಮ್ಮ. ಹೌದ, ದೇವಿ ನಿನ್ನ ನೋಡಿ ಧನ್ಯಳಾದಿನಂತ ಬಂದಾಳೀಗ.
ದೇವಿ ನಿನ್ನ ನೋಡಿ ಧನ್ಯನಾಗಿನ, ತಾಯಿ ನಿನ್ನ ನೋಡಿ ಧನ್ಯನಾಗಿನ ಅಂತ ಬಂದಾಳ ಮಾಸ್ತರ್.
ಹನುಮಾಪನ ಓಕಳಿಗೆ ಬಂದಾಳ, ದೇವಿನ ತಗೊಂಡ್ ಬಂದಾಳ ಇದ್ರಾಗ.
ಹೌದಲ್ವ? ಯಾಕಂದ್ರ ಹಂಗೇನಾಗಿಲ್ಲ ಇಲ್ಲಿ ಮಾಸ್ತರ.
ಏನಾಗೈತಪ್ಪ?
ಇನ್ನೊಂದು ಮಾತೇನು ಕೇಳು,
ಏನಪ್ಪ?
ನಿನ್ನ ಚಂದ್ರಗುಪ್ತ ಅರಸು ಒಂದು ಮಗಳ ಮೇಲೆ ಮನಸ್ಸು ಮಾಡ್ಯಾನ, ಅವ ಹೆಂಗ ಹೆಚ್ಚಿನ ಅವ ಅಂತ ಕೇಳ್ತಾಳ ತಮ್ಮ.
ಹಾ. ಹೌದ, ನಿಮ್ಮ ಮಹಿಳಾ ಕಲ್ಲಾಗಿ ಬಿದ್ದಾಳ, ಆಕಿ ಹೆಂಗ್ ಹೆಚ್ಚಿನಕ್ಕಿ?
ಹೌದ್ರಲ್ಲ, ಖರೆ ಐತಿ ನಿಮ್ಮದು ಮಾತ.
ಆ ನಿಮ್ಮ ಮಹಿಳಾ ಗಂಡನ ಮೇಲೆ ತಪ್ಪು ಮಾಡಿ ಕಲ್ಲಾಗಿ ಬಿದ್ದಾಳ ಆಕಿ.
ಗಂಡನ ಮೇಲೆ ತಪ್ಪು ಮಾಡಿ ಅಂತ ಹೇಳಿ ಬೇಡ, ಗಂಡನ ಮೇಲೆ ಹಾದರ ಮಾಡಿ ಅಂತ ಹೇಳಿ ಇವ್ರಿಗೆ ಅಂದ್ರ ತಿಳಿತೈತಿ ಮಾಸ್ತರ್.
ಹಿಂಗ?
ನಿಮ್ಮ ಇಲ್ಲ ಗಂಡನ ಮೇಲೆ ಹಾದರ ಮಾಡಿ ಬೀಳಬೇಕಾದ್ರ 7 ಮೊಳ ಗಜ್ಜ ಕಲ್ಲಾಗಿ ಬೀಳಬೇಕಾದ್ರೆ ಏನ ಕಾರಣದಿಂದ ಬಂದಾಳು?
ಹಾ. ಎಷ್ಟು ದಿನ ಬಿದ್ದಿಲ್ಲ ಅಲ್ಲಿ ಕಾಯ್ಟ್ನಾಗ.
ಇನ್ನಾಬಕ್ಕೆ ಕಲ್ಲಾಗಿ ಬಿದ್ದಾಳೆ ನಿಮ್ಮಕ್ಕಿ.
ಹಾ.
ಉದಲಿಕನ ಹೆಂಡತಿ ಚೆಂಡವನ್ನಕ್ಕೆ ಒಬ್ಬಕ್ಕೆ ಕಲ್ಲಾಗಿ ಬಿದ್ದಾಳೆ ಈಗ ಸದ್ದ.
ಅಕ್ಕಿ ಹೋದಾಳ.
ಆಕೆ ಬೀಳಬೇಕಾದ್ರೆ ಆಕೆ ಯಾರ ಶ್ರಾಪದಿಂದ ಎದ್ದಾಳು?
ಹಾ.
ಯಾರ ಬಂದು ಎಬಿಷಾರಕಿನ ಚೆಂಡಿನ ಆಕೆ ಕಲ್ಲಾಗಿ ಬಿದ್ದಾಳ ಮಾಸ್ತರ.
ಹೌದು. ಚಂದ್ರಗುಪ್ತ ಯಾರು ಸಹ ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದ ಹೇಳ.
ಚಂದ್ರಗುಪ್ತ ಸಹ ಮಗಳ ಮೇಲೆ ಮನಸ್ಸು ಮಾಡಿ,
ಹಾ, ಪಾತಾಳ ಗಂಗೆ ಒಳಗ
ಮಗಳ ಮೇಲೆ ಮನಸ್ಸು ಮಾಡ್ಯಾನ. ಎಂಥವ ನಿನ್ನ ಪರಮಾತ್ಮ ಹೆಚ್ಚಿನ ಮಾತು ನಮ್ಮನ್ನ ಕೇಳ್ತಾಳ ಮಾಸ್ತರ್.
14 ಮೊಳ ಕಲ್ಲಾಗಿ ಬಿದ್ದಾನಂತ ಹೇಳ್ತಾಳ.
ಯಾಕಂದ್ರ ನೋಡುವ ಅವು ಏನ್ ಮಾಡ್ತಿದ್ದ, ತಪ್ಪಕ್ಕೆ ಹೋಗುವಾಗ ಇವನು ಹೇತು ಹೊಟ್ಟಿಲಿ ಅದ್ರ ತವ ಹೇಳಿ ಹೋಗ್ಯಾನ ಸುತ್ತ.
ಹೌದ.
ಅವನ ಹೇತ ಹೊಟ್ಟಿಲಿ ಇದ್ದಾಗ ಇವ ಚಂದ್ರಗುಪ್ತ ಅರಸ ಎಲ್ಲಿ ಹೋಗ್ತಾನ?
ಎಲ್ಲಿ ಹೋಗಿದ?
12 ವರ್ಷ ತಪ ಮಾಡಕ್ ಹೋದಾಗ 12 ವರ್ಷ ಆಗಿ 16 ವರ್ಷ ಆದ್ಮೇಲೆ ಬಂದಾನು ಅಂತ ಇವ್ ಹೇಳ್ತಾನ ಮಾಸ್ತರ.
ಹಾ. ಆ ಬಾಂದ್ ಏನ್ ಮಾಡಿದ?
16 ವರ್ಷ ಆದ್ಮೇಲೆ ತನ್ನ ಮನೆಗೆ ತಾ ಬಂದ ಮೇಲೆ ಏನು ಕೇಳ್ತಾನವ?
ಏನ್ ಕೇಳಿದ?
ಯಾರ ಮನಕೊಂದಾರ ಅಲ್ಲಿ ಮಂಚದ ಮ್ಯಾಲ ಅಂತ ಕೇಳಿದವ ತಮ್ಮ.
ಕುಬಸ ಯಾರಿದೆ ಅದು ಕುಬಸ ಕೇಳ್ಯಾನ ಮೊದಲ.
ಕುಬಸ ಕುಬಸ ಯಾರಿದ, ಕುಬಸ ಯಾರಿದಿರ್ಬೇಕಾದ್ರೆ ಇಲ್ಲಿ ಯಾರ ಮನಕೊಂದಾರು ಅಂತ ಕೇಳಾಳು.
ನಮ್ಮ ತಂಗಿ ಬಂದಾಳ ಅಂದ್ಬಿಟ್ಲಿಕ್ಕಿ.
ಯಾಕಂದ್ರ ತಂಗಿ ಮನಕೊಂದಾಳ ಅಂತ ಹೇಳ್ತಾಳ ಆಕೆ. ತಂಗಿ ತಂಗಿ ಯಾಕ ಮಗಳು ಅಂದ್ರೆ ಏನು ಮಾನ ಹೋಗ್ಯತ್ತ ನಿಂದ, ಹೌದಲ್ಲ?
ಹಾ ಹಾ
ಯಾಕಂದ್ರ ಅಲ್ಲಿ ತಂಗಿ ಅನ್ಬೇಕಾಗಿ ತಂಗಿ ಅನ್ಬೇಕಾದ್ರೆ ಏನು ಕಾರಣ ಇದೆ ಅಂತಂದ್ರೆ
ಅದ್ರ ಸಂಬಂಧ ಅಲ್ಲಿ ಹಂಗಾಗಿ ತೆಗದ.
ಈ ಕುಬಸ್ ಯಾರದತ್ತ ಚಂದ್ರಗುಪ್ತ ಅರಸು ಕೇಳಿದಾಗ ಅಲ್ಲಿ ಯಾರ ಮನಕೊಂದಾರೋ ಅದು ಯಾರದೈತ ಕೇಳಿದಾಗ ಈಕೇನು ಹೇಳಾಳು?
ಹಾ ನಮ್ಮ ತಂಗಿ ಬಂದಾಳ ಅಂತ ಹೇಳ್ಯಾಳ.
ಚಂದ್ರಗುಪ್ತನ ಅರಸ ಹೇಳ್ತಾಳು, ನಮ್ಮ ತಂಗಿ ಮನಕೊಂದಾಳ, ತಂಗಿ ಅದಾಳ್ರಿ ಅಂತ ಹೇಳಿದಾಗ ಆಕೆ ತಂಗಿ ಅದಾಳ ಅಂದ ಮೇಲೆ ಪಾಡ ತಂದಾಗ ಹೋಗಿ ಹಾಸಿಗೆ ಇರ್ಬೇಕಾಗೈತಿ.
ಹಾ
ಅದಕ್ಕ ನಿನ್ನ ಬಾಯಿಲೆ ನೀನ ತಂಗಿ ಅಂತ ಹೇಳಿದಿ.
ಈಗ ಹೇಳಿದಾಗ ಹೌದ.
ಯಾಕಂದ್ರೆ ನಿನ್ನ ಕಡೆ ತಪ್ಪಿಟ್ಕೊಂಡು ನನ್ನ ಮೇಲೆ ಹೊರಸ್ತೀವಿ ಅಂದ್ರೆ ನಿಂದೇನ ಬುದ್ಧಿ ಅಲ್ಲ, ಅಕ್ಕಲ ಅಲ್ಲ.
ಈಗ ಪಾತಾಳ ಗಂಗೆ ಒಳಗ ಅವನು ಇರ್ಬೇಕಾದ್ರ ನಿನ್ನ ಪಾತಾಳ ಗಂಗ ಉಳ್ದಾನ ಅಲ್ಲಿ.
ಹಾ, ಏನಾಗೈತಿ? ಹೌದ ಹೌದ್ರಲ್ಲ,
ಅವ್ ಎದ್ದು ಬಂದಂದ್ರ ನಿನ್ನ ಪಾತಾಳ ಗಂಗ ಇಲ್ಲ ಅಲ್ಲಿ, ಇಲ್ಲ ಕಾಳಕ್ಕಿ.
ಕರೆ ಐತ್ರಿ ಮಾಸ್ತರ. ಹೌದ ಹೌದ,
ಪಾತಾಳ ಗಂಗ ಅವ್ ಎದ್ದು ಬಂದ್ರ ಇಲ್ಲ ಅಲ್ಲಿ.
ಇಲ್ಲವ ಆಗ್ತಾಳ, ಅದರ ಸಂಬಂಧ ಅವ ಅಲ್ಲಿ ಉಳಿಬೇಕಾಗೈತಿ.
ಅದಕ್ಕಾಗಿ ಏನಂತಾರು, ಪಾತಾಳ ಗಂಗೆಯ ಜಳಕು ತಿಳಿದ ಒಳಗ ಒಳ ಒಳಗ ಹಾದಿ ಒಯ್ಯಕು ಏನಂತಾರು,
ಹೌದ್ರಲ್ಲ? ಏಕೋತ ಹೇಳ್ತಾರೋ. ಇದು ಅಲ್ಲದ ಒಂದು ಮಾತು ಕೇಳ್ತಾರ್ರಿ ಮಾಸ್ತರ, ನಿಮ್ಮ ಗಣಪತಿದ ಹಲ್ಲು ಮುರಿದೈತಿ,
ಏನ್ ಹೇಳ್ತಾರ? ಹಾ
ಗಣಪತಿದ ಹಲ್ಲು ಮುರಿದೈತಿ, ಅದು ಏನಾಗಿ ಉಳ್ದೈತಿ?
ಹಾ, ಅವನು ಪೂಜೆಗೆ ಹೆಂಗ ಬಂದ?
ಈಗ ಅವ ಹೆಂಗ ಪೂಜೆಗೆ ಬಂದ ಅಂತ ಕೇಳ್ತಾಳ ಮಾಸ್ತರ್.
ಹೌದ.
ಏ ಶಾನೆ ಅದಾಳ ಹೆಣ್ಮಗಳು ಕೇಳಾಕ ಕೇಳಾಕ ಶಾನೆ ಅದಾಳ.
ಹಾ
ಈಗ ಏನೇನು ಕೇಳಿಲ್ಲ, ಅದನ್ನ ಏನೇನು ಹೇಳ್ತಾಳ ನೋಡುನು.
ಹಾ
ಕೇಳಾಕು ಶಾನೆ ಅದಾಳು ತಮ್ಮ, ನಿದ್ದೆ ಹತ್ತುತ್ತ ನಾನು ಶಾನೆ ಅದಾಳ ಹೆಣ್ಮಗಳು.
ಗಣಪನ ಹಲ್ಲು ಮುರಿದು ಏನಾಗೈತಿ?
ಹೌದಲ್ಲೋ? ಯಾಕಂದ್ರ ಗಣಪತಿ ಹಲ್ಲು ಮುರಿದು ಏನಾಗಿ ಉಳ್ದೈತಿ ಅಂತ ಕೇಳ್ತಾಳು.
ಹೌದು,
ಈಗ ಸತ್ ಗಣಪತಿದ ಹಲ್ಲು ಮುರಿದು ಉಳಿಬೇಕಾದ್ರ ವಾರ ಈಗ ಸದ್ದ ಉಳಿಬೇಕಾದ್ರೆ ಎಲ್ಲಿ ಉಳ್ದೈತಿ, ಯಾರ ಕೈಯಾಗ ಐತಿ ಅಂತ ಕೇಳ್ತಾಳು.
ಕ್ವಾರಿ. ಹೌದ.
ವೇದವ್ಯಾಸರ ಈಗ ಸದ್ದ ಆರು ಶಾಸ್ತ್ರ 18 ಪುರಾಣ ಬರೀಬೇಕಾದ್ರ ವೇದವ್ಯಾಸರ ಕೈಯಾಗ ಲೇಖನಿಕ ಆಗೈತೆ ಹಿಂಗ ಲೇಖ ಐತ.
ಹಾ
ಅದು ಗಣೇಶ ಪುರಾಣ ಬೇಕಾದ್ರೆ ಓದಿ ನೋಡ್ಕೋ ತಿಳಿತೈತಿ.
ಹಾ
ಲೇಖನಕ್ಕಾಗೈತಿ ವೇದವ್ಯಾಸರ ಕೈಯಾಗ ಗಣಪತಿದ ಹಲ್ಲ.
ಹೌದು.
ಹೌದಲ್ಲ?
ಹಾ
ಅವ ಚಾಚಕ ಅದರ ಸಂಬಂಧ ಬರ್ಬೇಕಾಗೈತಿ.
ಹೌದು.
ಇವು ನಮ್ಮ ಗಣಪತಿ ಹೆಂಗ ಚಾಚಕ ಬಂದಾನು, ನಿಮ್ಮವ್ರು ಯಾರ್ಯಾರ ಚಾಚಕ ಬಂದಾರ ನಿನಗೆ ಹೇಳ್ತಾನೆ ಕೇಳ.
ಯಾರಪ್ಪ?
ಯಾಕಂದ್ರ ನಿಮ್ಮ ಸಿಂಪಿಗ್ಯಾನ ಸುಳಿ ಯಾರಾಗ್ಯಾರು?
ಪಾರ್ವತಿ ಸಿಂಪಿಗೆಯನ್ನು ಸುಳ್ಯಾದ,
ಪಾರ್ವತಿ ಸಿಂಪಿಗ್ಯಾನ ಸುಳಿ ಆಗ್ಯಾಳು, ಈಕೋಣ ದಾಂಡಿಗೆ ಇರ್ಲಿ.
ಸರಸ್ವತಿ ಮೂಗು ಹೋಗೈತಿ,
ಸರಸ್ವತಿ ಮೂಗು ಹೋಗೈತಿ, ಆಕೆ ಹೆಂಗ ಚಾಚಕ ಬಂದ? ಆಕಿಗೆ ಯಾರ ಚಾಜ ಕೊಟ್ಟಾರ?
ಲಕ್ಷ್ಮಿ ತುರುಬ್ ಹೋಗೈತಿ,
ಲಕ್ಷ್ಮಿ ತುರುಬ್ ಹೋಗೈತಿ, ಆಕೆ ಹೆಂಗ ಚಾಚಕ ಬಂದಳ?
ಮಾಯಿ ಮೂಗುನ್ಯಾಗ ಕೌಡಿ ಪುಣ್ಸ್ಯಾರ.
ಇವ್ರೆಲ್ಲಾರು ಹೆಂಗ ಚಾಚಕ ಬಂದಾರ ಹೇಳ್ಬೇಕಂದ್ರ ನೀ ಹೌದು ಹುಲಿ.
ಮಾಯಿ ಮೂಗುನ್ಯಾಗ ಕೌಡಿ ಪುಣಿಸ್ಬೇಕಾದ್ರೆ ಏನ್ ಕಾರಣ ಪುಣ್ಸ್ಯಾರ?
ಏನ ಕಾರಣ ಕುಣಿಸ್ಯಾರು? ಸರಸ್ವತಿ ಮೂಗು ಹೋಗ್ಬೇಕಾದ್ರೆ ಯಾರು ಕೊಟ್ಟಾರ ಚಾಜ?
ರೇವಣ ಸಿದ್ದನ ಹೆಂಡ್ರಿ ಎಷ್ಟು ಮಂದಿ ಇದ್ರು ತಮ್ಮ?
ಬಾಳ ಮಂದಿ ಅದಾರ, ಅದಕ್ಕೆಲ್ಲ ಹೋಗಾಕ್ ಹೋಗ್ಬೇಡ ಮಾಸ್ತರ.
360 ಮಂದಿ ಇದ್ರ.
ಹೌದ.
60 ಮಂದಿ ಒಳಗ ಮೊದಲಿನ ಖ್ಯಾಂತಿ.
ಹಾ.
ಅವನು ಮಾತು ಕೇಳಾರ್ಕ ಏನ್ ಮಾಡಿದ? ಗರ್ಭ ತೆಗಿಸಿದ.
ಗರ್ಭ ತಗಸಿ ಏನ್ ಮಾಡ್ಯಾನು?
ಗರ್ಭ ತೆಗಿಸಿ ತರುಳ ಸಂಗನ ಮತ್ತು ಹಳ್ಳಿ ಜ್ವಾಕಿ ಮಾಡಿ.
ಹಾ. ಹೌದೌದಲ್ಲ.
ಏನ್ ಮಾಡ್ಯಾರ? ಕಲ್ಯಾಣದೊಳಗ ಕೆರಿ ಕಟ್ಟಿಸ್ಯಾರ ಮತ್ತ.
ಕರೆ ಐತ್ರಲ್ಲ.
360 ಮಂದಿ ಮ್ಯಾಲ ಮಣ್ಣ ಕಲ್ಲ ಹೊರಿಸ್ಕೇಸಿಂದ ಕಲ್ಯಾಣದೊಳಗ ಕೆರಿ ಕಟ್ಟಿಸ್ಯಾರ.
ಹೌದೌದ್ರಿ. ಹಾ ಹಾ. ಏನ್ ಮಾಡ್ಯಾರು? ಕೆರೆ ಕಟ್ಟಿಸ್ಯಾರ. ಯಾಕಂದ್ರ ನಿಮ್ಮಂಥವ್ರು ಎಲ್ಲ ನಮ್ಮ ಕೈಯಾಗಿನ ಆಳ ಇದ್ದಂಗ.
ಹಾ. ಹೌದ.
ನೀವು ಯಾವತ್ತು ಹೆಂಗಂದ್ರ ಹೆಣ್ಮಕ್ಳದಾಗದ ಎಷ್ಟ?
ಹೆಂಗಪ್ಪ?
ಗಂಡಮಗ ದುಡದ ತಂದ ಸಂತಿ ಮಾಡಿ ಈಕಿ ಕೈಯಾಗ ಕೊಟ್ಟ ಮೇಲೆ ತಮ್ಮ ಮಾಡಿ ಹಾಕೋದಾಗದಟ್ಟ ಈಕೆದೈತಿ.
ಹೌದ.
ಮತ್ ಈಕಿ ಕೈಯಾಗ ಅಂದ್ರ ಕಾರ್ಬಾರ ಕೊಡ್ತಾರನ?
ಇಲ್ಲ.
ಕತ್ತಿ ಕೈಯಾಗ ಕಾರ್ಬಾರ ಕೊಟ್ರ ಕಚೇರಿ ಎಲ್ಲ ಹಾಳಾಕೈತಿ.
ಬ್ಯಾಡ.
ಈಕೆ ಕೈಯಾಗ ಒಂದು ಕಾರವಾರ ಕೊಡವ್ರಲ್ಲ ಅವ್ನ್ ತಮ್ಮ.
ಕಾಲೇ ಪಿಶುವೆ ಇತ್ತಮ್ಮ.
ತಮ್ಮ ಇದು ಹೆಂಗ ಸಂತಿ ಮಾಡ್ಕೊಂಡ ತಂದ ಮತ್ತ ಇದನ್ನ ಕಾಲೆ ಪಿಶುವೆ ಎಲ್ಲಿ ಹಾಕೋದೈತಿ?
ಗೂಟಿಗೆ.
ಮತ್ತ ನಮ್ಮ ಗೂಟಿಗೆ ಓದ್ ಹಾಕೋದೈತಿ. ಈಕೆನೆ ಹೆಚ್ಚಿನಕ್ಕೆಲ್ಲ.
ಹಾ.
ಅದ್ರ ಸಂಬಂಧ ಒಂದು ಮಾತು ಹೇಳ್ತಾರ ಮಾಸ್ತರ.
ಏನ್ ಹೇಳ್ತಾರಪ್ಪ?
ಯಾಕಂದ್ರ ಹಾಲಿಗೆ ಉಕ್ಕ ಬಾಳ.
ಹಾಲಿಗೆ ಉಕ್ಕು ಬಾಳ.
ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ಇಂಥ ಹಾಡು ಹೆಂಗಸರಿಗೆಲ್ಲ ಸೊಕ್ಕ ಬಾಳ ಅಂತ ಹೇಳ್ತಾರ ತಮ್ಮ.
ಬೆನ್ನಿಗೆ ಬೆಕ್ಕ ಬಾಳ. ಇಂಥ ಹಾಡವ್ರಿಗೆ ಸೊಕ್ಕ ಬಾಳ.
ಸೊಕ್ಕ ಬಾಳ ಬಂದೈತಿ.
ಹಾ.
ಸೊಕ್ಕ ಈಗ ಒಂದ್ ಅರ್ಧ ಮುರ್ದಂಗ ಆಗೈತಿ. ಇನ್ನು ಮತ್ತೆ ಹೆಂಗ ಬರ್ತಾರ ಹಂಗ ಸೊಕ್ಕ ಮುರ್ಕೋತ ಹೋಗೋನು.
ಹಾ ಹಾ.
ನಡೀರಿ.